Welcome back. ನಟ ಯಶ್ Hassan ಮನೆಗೆ Hassan ಜಿಲ್ಲಾಡಳಿತ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಕಾಂಪೌಂಡ್ ಅನ್ನ ತೆರವುಗೊಳಿಸಿದ್ದಾರೆ. ಈ ಮೂಲಕ ನಟ ಯಶ್ಗೆ Hassan ಜಿಲ್ಲಾಡಳಿತದಿಂದ ಬಿಗ್ ಶಾಕ್. Hassan ದ ಯಶ್ ತಾಯಿ ಮನೆ ಆವರಣದಲ್ಲಿ ಜೆಸಿಬಿ ಗರ್ಜನೆ ಮಾಡಿದೆ. ಯಶ್ ಮನೆ ಸುತ್ತಲಿನ ಕಾಂಪೌಂಡ್ ಅನ್ನ ತೆರವು ಮಾಡಿದೆ. Hassan ದ ವಿದ್ಯಾನಗರದಲ್ಲಿರುವಂತಹ ಯಶ್ ಮನೆ ಯಶ್ ವಿರುದ್ಧ ಒತ್ತುವರಿ ಆರೋಪ ಕೇಳಿ ಬಂದಿರೋ ಹಿನ್ನೆಲೆ ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ದಾರೆ. ಸಾವಿರದ ಐದುನೂರು ಅಡಿ ಭೂಮಿ ಒತ್ತುವರಿ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ನಡೆದಿರೋದು. ಕೋರ್ಟ್ ಆದೇಶದ ಹಿನ್ನೆಲೆ ಜಿಲ್ಲಾಡಳಿತ ಈ ಕಾರ್ಯಾಚರಣೆಯನ್ನ ನಡೆಸಿದೆ. ಲಕ್ಷ್ಮಮ್ಮ ಅನ್ನೋರಿಗೆ ಸೇರಿದ್ದ ಜಾಗ ಒತ್ತುವರಿ ಮಾಡಿದ್ರು. ಈ ಹಿನ್ನೆಲೆ ತೆರವು ಕಾರ್ಯಾಚರಣೆಯನ್ನ Hassan ಜಿಲ್ಲಾಡಳಿತ ನಡೆಸಿದೆ.
Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು ಎರಡ್ ಸಾವಿರದ ಇಪ್ಪತ್ತರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ ಜಿ ಪಿ ಎ ನೀಡಿದ್ದಾರೆ. ಹೀಗಾಗಿ ಜಿ ಪಿ ಎ ನೀಡಿದಂತಹ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನೂ ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲಿ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpa, Republic Kannada, Hassan.
Welcome back. ನಟ Yash Hassan ಮನೆಗೆ Hassan ಜಿಲ್ಲಾಡಳಿತ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಕಾಂಪೌಂಡ್ ಅನ್ನ ತೆರವುಗೊಳಿಸಿದ್ದಾರೆ. ಈ ಮೂಲಕ ನಟ ಯಶ್ಗೆ Hassan ಜಿಲ್ಲಾಡಳಿತದಿಂದ ಬಿಗ್ ಶಾಕ್. Hassan ದ ಯಶ್ ತಾಯಿ ಮನೆ ಆವರಣದಲ್ಲಿ ಜೆಸಿಬಿ ಗರ್ಜನೆ ಮಾಡಿದೆ. ಯಶ್ ಮನೆ ಸುತ್ತಲಿನ ಕಾಂಪೌಂಡ್ ಅನ್ನ ತೆರವು ಮಾಡಿದೆ. Hassan ದ ವಿದ್ಯಾನಗರದಲ್ಲಿರುವಂತಹ ಯಶ್ ಮನೆ ಯಶ್ ವಿರುದ್ಧ ಒತ್ತುವರಿ ಆರೋಪ ಕೇಳಿ ಬಂದಿರೋ ಹಿನ್ನೆಲೆ ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ದಾರೆ. ಸಾವಿರದ ಐದುನೂರು ಅಡಿ ಭೂಮಿ ಒತ್ತುವರಿ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ನಡೆದಿರೋದು. ಕೋರ್ಟ್ ಆದೇಶದ ಹಿನ್ನೆಲೆ ಜಿಲ್ಲಾಡಳಿತ ಈ ಕಾರ್ಯಾಚರಣೆಯನ್ನ ನಡೆಸಿದೆ. ಲಕ್ಷ್ಮಮ್ಮ ಅನ್ನೋರಿಗೆ ಸೇರಿದ್ದ ಜಾಗ ಒತ್ತುವರಿ ಮಾಡಿದ್ರು. ಈ ಹಿನ್ನೆಲೆ ತೆರವು ಕಾರ್ಯಾಚರಣೆಯನ್ನ Hassan ಜಿಲ್ಲಾಡಳಿತ ನಡೆಸಿದೆ.
Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು ಎರಡ್ ಸಾವಿರದ ಇಪ್ಪತ್ತರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ ಜಿ ಪಿ ಎ ನೀಡಿದ್ದಾರೆ. ಹೀಗಾಗಿ ಜಿ ಪಿ ಎ ನೀಡಿದಂತಹ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನೂ ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲೂ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpanth, Republic Kannada, Hassan.
Welcome back. ನಟ ಯಶ್ Hassan ಮನೆಗೆ Hassan ಜಿಲ್ಲಾಡಳಿತ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಕಾಂಪೌಂಡ್ ಅನ್ನ ತೆರವುಗೊಳಿಸಿದ್ದಾರೆ. ಈ ಮೂಲಕ ನಟ ಯಶ್ಗೆ Hassan ಜಿಲ್ಲಾಡಳಿತದಿಂದ ಬಿಗ್ ಶಾಕ್. Hassan ದ ಯಶ್ ತಾಯಿ ಮನೆ ಆವರಣದಲ್ಲಿ ಜೆಸಿಬಿ ಗರ್ಜನೆ ಮಾಡಿದೆ. ಯಶ್ ಮನೆ ಸುತ್ತಲಿನ ಕಾಂಪೌಂಡ್ ಅನ್ನ ತೆರವು ಮಾಡಿದೆ. Hassan ದ ವಿದ್ಯಾನಗರದಲ್ಲಿರುವಂತಹ ಯಶ್ ಮನೆ ಯಶ್ ವಿರುದ್ಧ ಒತ್ತುವರಿ ಆರೋಪ ಕೇಳಿ ಬಂದಿರೋ ಹಿನ್ನೆಲೆ ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ದಾರೆ. ಸಾವಿರದ ಐದುನೂರು ಅಡಿ ಭೂಮಿ ಒತ್ತುವರಿ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ನಡೆದಿರೋದು. ಕೋರ್ಟ್ ಆದೇಶದ ಹಿನ್ನೆಲೆ ಜಿಲ್ಲಾಡಳಿತ ಈ ಕಾರ್ಯಾಚರಣೆಯನ್ನ ನಡೆಸಿದೆ. ಲಕ್ಷ್ಮಮ್ಮ ಅನ್ನೋರಿಗೆ ಸೇರಿದ್ದ ಜಾಗ ಒತ್ತುವರಿ ಮಾಡಿದ್ರು. ಈ ಹಿನ್ನೆಲೆ ತೆರವು ಕಾರ್ಯಾಚರಣೆಯನ್ನ Hassan ಜಿಲ್ಲಾಡಳಿತ ನಡೆಸಿದೆ.
Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು ಎರಡ್ ಸಾವಿರದ ಇಪ್ಪತ್ತರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ ಜಿ ಪಿ ಎ ನೀಡಿದ್ದಾರೆ. ಹೀಗಾಗಿ ಜಿ ಪಿ ಎ ನೀಡಿದಂತಹ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನೂ ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲೂ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpanth, Republic Kannada, Hassan.
Welcome back. ನಟ ಯಶ್ Hassan ಮನೆಗೆ Hassan ಜಿಲ್ಲಾಡಳಿತ ಬಿಗ್ ಶಾಕ್ ಅನ್ನ ಕೊಟ್ಟಿರುವಂತದ್ದು. ಕಾಂಪೌಂಡ್ ಅನ್ನ ತೆರವುಗೊಳಿಸಿದ್ದಾರೆ. ಈ ಮೂಲಕ ನಟ ಯಶ್ಗೆ Hassan ಜಿಲ್ಲಾಡಳಿತದಿಂದ ಬಿಗ್ ಶಾಕ್. Hassan ದ ಯಶ್ ತಾಯಿ ಮನೆ ಆವರಣದಲ್ಲಿ ಜೆಸಿಬಿ ಗರ್ಜನೆ ಮಾಡಿದೆ. ಯಶ್ ಮನೆ ಸುತ್ತಲಿನ ಕಾಂಪೌಂಡ್ ಅನ್ನ ತೆರವು ಮಾಡಿದೆ. Hassan ದ ವಿದ್ಯಾನಗರದಲ್ಲಿರುವಂತಹ ಯಶ್ ಮನೆ ಯಶ್ ವಿರುದ್ಧ ಒತ್ತುವರಿ ಆರೋಪ ಕೇಳಿ ಬಂದಿರೋ ಹಿನ್ನೆಲೆ ಈ ಕಾಂಪೌಂಡ್ ಅನ್ನ ಧ್ವಂಸ ಮಾಡಿದ್ದಾರೆ. ಸಾವಿರದ ಐದುನೂರು ಅಡಿ ಭೂಮಿ ಒತ್ತುವರಿ ಹಿನ್ನೆಲೆಯಲ್ಲಿ ತೆರವು ಕಾರ್ಯಾಚರಣೆ ನಡೆದಿರೋದು. ಕೋರ್ಟ್ ಆದೇಶದ ಹಿನ್ನೆಲೆ ಜಿಲ್ಲಾಡಳಿತ ಈ ಕಾರ್ಯಾಚರಣೆಯನ್ನ ನಡೆಸಿದೆ. ಲಕ್ಷ್ಮಮ್ಮ ಅನ್ನೋರಿಗೆ ಸೇರಿದ್ದ ಜಾಗ ಒತ್ತುವರಿ ಮಾಡಿದ್ರು. ಈ ಹಿನ್ನೆಲೆ ತೆರವು ಕಾರ್ಯಾಚರಣೆಯನ್ನ Hassan ಜಿಲ್ಲಾಡಳಿತ ನಡೆಸಿದೆ.
Hassan ನಗರದ ವಿದ್ಯಾನಗರದಲ್ಲಿರುವ ಯಶ್ ರಾಕಿಂಗ್ ಸ್ಟಾರ್ ಯಶ್ ಅವರ ನಟ ಯಶ್ ತಾಯಿ ಪುಷ್ಪಾವತಿ ಮನೆಯನ್ನ ಹೊಂದಿರುವಂತದ್ದು. ಅವರು ಎರಡ್ ಸಾವಿರದ ಇಪ್ಪತ್ತರ ಹಿಂದೆನೆ ಈ ಮನೆಯನ್ನ ಏನು ನಾನು ತೋರಿಸ್ತಿದ್ದೇನೆ, ಈ ಮನೆಯನ್ನ ಖರೀದಿಸಿರುವಂತದ್ದು. ಸದ್ಯಕ್ಕೆ ಈ ಮನೆಯ ಪಕ್ಕದಲ್ಲಿ ಇರುವಂತಹ ನಿವೇಶನ ಏನಿದೆ ಅದು ಮೂಲತಃ ಲಕ್ಷ್ಮಮ್ಮ ಎಂಬುವರಿಗೆ ಸೇರಿದ್ದು. ಹಾಗೆ ಲಕ್ಷ್ಮಮ್ಮ ಅವರು ದೇವರಾಜು ಎಂಬುವರಿಗೆ ಇದನ್ನ ಜಿ ಪಿ ಎ ನೀಡಿದ್ದಾರೆ. ಹೀಗಾಗಿ ಜಿ ಪಿ ಎ ನೀಡಿದಂತಹ ಈ ಜಾಗ ಏನಿತ್ತು ಇದನ್ನ ಯಶ್ ಅವರ ತಾಯಿ ಪುಷ್ಪ ಅವರು ಒತ್ತುವರಿ ಮಾಡಿದ್ದಾರೆ ಅನ್ನುವಂಥದ್ದು ಸದ್ಯದ ಆರೋಪ. ಈ ಹಿನ್ನೆಲೆಯಲ್ಲಿ ಏನು ದೇವರಾಜು ಅವರಿದ್ದಾರೆ, ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲೇ ನ್ಯಾಯಾಲಯಕ್ಕೆ ಹೋಗಿದ್ದಾರೆ. ಸದ್ಯಕ್ಕೆ ತನ್ನ ಪರ ಕೋರ್ಟ್ ಆದೇಶವನ್ನ ಮಾಡಿದೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಯಶ್ ಅವರ ತಾಯಿ ಏನು ಒತ್ತುವರಿ ಮಾಡಿದ್ರೆ ಎನ್ನಲಾದ ಶೆಡ್ ಹಾಗೆ ಕಾಂಪೌಂಡ್ ಏನಿತ್ತು ಅದೆಲ್ಲವನ್ನೂ ಕೂಡ ಈಗ ತೆರವು ಮಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕೆಲ ಕಾಲ ಸ್ಥಳದಲ್ಲೂ ಕೂಡ ಯಶ್ ಅವರ ತಾಯಿ ಕಡೆ ಬಂದಂತಹ ವ್ಯಕ್ತಿಗಳಿಗೂ ಹಾಗೂ ದೇವರಾಜು ಅವರು ಕೂಡ ಜಟಾಪಟಿ ಆಗಿರುವಂತದ್ದು. ಸದ್ಯಕ್ಕೆ ಎಲ್ಲ ಡೆಮಾಲಿಷನ್ ಆಗಿರುವಂತದ್ದು. ಕೋರ್ಟ್ ಆದೇಶದ ಪ್ರಕಾರ ಪೊಲೀಸರು ಆದೇಶವನ್ನು ನೋಡಿ ಹಿಂತಿರುಗಿದ್ದಾರೆ. Pushpanth, Republic Kannada, Hassan.